ಹಲೋ ಮಕ್ಕಳ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಎಲ್ರಿಗೂ ದ್ರೋಣ ಎಜುಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರೂಪಶ್ರೀ. ಮಕ್ಕಳ, ನಿಮಗೆ ಯಾವಾಗ ಸಂತೋಷ ಆಗುತ್ತೆ? ಯಾರು ನಿಮ್ಮ ಹುಟ್ಟುಹಬ್ಬಕ್ಕೆ ಹೊಸ ಬಟ್ಟೆ ಕೊಟ್ಟರೆ ಖುಷಿ ಆಗುತ್ತೆ ಅಲ್ವಾ? ಯಾರು ಆಟಿಕೆಗಳನ್ನು ತಂದುಕೊಟ್ರೆ ಖುಷಿ ಆಗುತ್ತೆ ಅಲ್ವಾ? ಆ ಬಟ್ಟೆ ಹಾಕೊಂಡು ನೀವು ಮನೆಯೆಲ್ಲ ಓಡಾಡಿ ಖುಷಿ ಪಟ್ಟು ಕುಣಿದು ಕುಪ್ಪಳಿಸ್ತೀರಾ ಅಲ್ವಾ? ಹಾಗೆ ಇಲ್ಲೊಂದು ಪದ್ಯ ಇದೆ. ಆ ಪದ್ಯದಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅವನಿಗೂ ಒಂದು ಆಟಿಕೆ ಸಿಕ್ಕಿದೆ. ಅವನದ್ರಲ್ಲಿ ಏನ್ ಮಾಡ್ತಾನೆ ಅಂತ ನೋಡ್ಕೊಂಬರೋಣ. ಈ ಪಾಠದ ಹೆಸರು 3ನೇ ತರಗತಿಯ ಮೊದಲ ಪದ್ಯ ಭಾಗ ತುತ್ತೂರಿ ಅಂತ. ಏನಂತ? ತುತ್ತೂರಿ ಅಂತ. ಈ ಪದ್ಯ ಬರ್ದೋರು ಯಾರು? GP Rajaratnam ಅಂತ. ಯಾವ ರತ್ನಮು? GP Rajaratnam ಅಂತ. ಸೊ ಈ ಪದ್ಯದಲ್ಲಿ ಏನಿದೆ, ಆ ತುತ್ತೂರಿ ಇಟ್ಕೊಂಡು ಏನ್ ಮಾಡ್ತಾನೆ? ಈ ಹುಡುಗನ ಹೆಸರು ಗೊತ್ತಾ ನಿಮ್ಗೆ? ಈ ಹುಡುಗನ ಹೆಸರು ಕಸ್ತೂರಿ ಅಂತ. ಏನಂತ? ಕಸ್ತೂರಿ ಅಂತ. ಆ ಕಸ್ತೂರಿ ತುತ್ತೂರಿನ ಇಟ್ಕೊಂಡು ಏನೇನೆಲ್ಲ ಆಟ ಆಡ್ತಾನೆ, ಆಮೇಲಿಂದ ಕೊನೆಯಲ್ಲಿ ಏನಾಗುತ್ತೆ, ಅವನಿಗೆ ಸಂತೋಷ ಆಗುತ್ತಾ ದುಃಖ ಆಗುತ್ತಾ, ಎಲ್ಲವನ್ನ ಈ ಪದ್ಯದಲ್ಲಿ ನೋಡ್ಕೊಂಡು ಬರೋಣ. ಪದ್ಯನ ಶುರು ಮಾಡೋಣ. ಎಲ್ಲರೂ ನನ್ನ ಜೊತೆನೆ ಹಾಡಿ. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ. ಈ ಪದ್ಯದ ಭಾಗದಲ್ಲಿ ಏನು ಹೇಳ್ತಾ ಇದ್ದಾರೆ? ನಮ್ಮ ಕಸ್ತೂರಿ ಒಂದು ಟ್ರಂಪೆಟ್ ಅಂದರೆ ತುತ್ತೂರಿನ ಊದ್ತಾ ಇದ್ದಾನೆ. ಹೇಗೆ ಊದ್ತಾ ಇದ್ದಾನೆ? ನಮ್ಮ ಸ್ವರಗಳಿದಾವಲ್ಲ, ಸಪ್ತ ಸ್ವರಗಳು, ಸ ರಿ ಗ ಮ ಪ ದ ನಿ, ಈ 7 ಸ್ವರಗಳನ್ನ ಊದ್ತಾ ಇದ್ದಾನೆ. ವಿಧ ವಿಧವಾಗಿ ಊದ್ತಾ ಇದ್ದಾನಲ್ವಾ? ಮುಂದೆ ಹೋಗೋಣ. ತನಗೆ ತುತ್ತೂರಿ ಇದೆ ಎಂದ, ಬೇರಾರಿಗೂ ಅದು ಇಲ್ಲೆಂದ. ತನಗೆ ತುತ್ತೂರಿ ಇದೆ ಎಂದ, ಬೇರಾರಿಗೂ ಅದು ಇಲ್ಲೆಂದ. ಕಸ್ತೂರಿ ನಡೆದನು ಬೀದಿಯಲ್ಲಿ ಜಂಬದ ಕೋಳಿಯ ರೀತಿಯಲ್ಲಿ. ಕಸ್ತೂರಿ ನಡೆದನು ಬೀದಿಯಲ್ಲಿ ಜಂಬದ ಕೋಳಿಯ ರೀತಿಯಲ್ಲಿ. ಈಗ ಕಸ್ತೂರಿಗೆ ತುತ್ತೂರಿ ಸಿಕ್ಬಿಟ್ಟಿದೆ. ಅವನು ಖುಷಿಗೆ ಪಾರವೇ ಇಲ್ಲ. ಅವನು ಇಡೀ ಬೀದಿಲೆಲ್ಲ ಓಡಾಡಿ ಅವ್ನು ತುತ್ತೂರಿ ತೊಗೊಂಡಿರೋದನ್ನ ಎಲ್ಲರಿಗೂ ತೋರಿಸ್ಕೊಂಬರ್ಬೇಕು, ಖುಷಿ ಪಡಬೇಕು. ಅವನು ಹೇಗೆ ನಡೀತಾ ಇದ್ದಾನೆ ಬೀದಿಲಿ ಅಂದರೆ ಜಂಬದ ಕೋಳಿ ಥರ ನಡೀತಾ ಇದ್ದಾನೆ.
ತುತ್ತೂರಿಯೂದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ. ತುತ್ತೂರಿಯೂದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಸರಿಗಮ ಊದಲು ನೋಡಿದನು, ಗಗ ಗಗ ಸದ್ದನು ಮಾಡಿದನು. ಸರಿಗಮ ಊದಲು ನೋಡಿದನು, ಗಗ ಗಗ ಸದ್ದನು ಮಾಡಿದನು. ಬಣ್ಣವು ನೀರಿನ ಪಾಲಾಯ್ತು, ಬಣ್ಣದ ತುತ್ತೂರಿ ಬೋಳಾಯ್ತು. ಬಣ್ಣವು ನೀರಿನ ಪಾಲಾಯ್ತು, ಬಣ್ಣದ ತುತ್ತೂರಿ ಬೋಳಾಯ್ತು. ಬಣ್ಣದ ತುತ್ತೂರಿ ಹಾಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು. ಬಣ್ಣದ ತುತ್ತೂರಿ ಹಾಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಮಕ್ಕಳ, ಈಗ ಪದ್ಯ ಏನು ಅನ್ನೋದು ಗೊತ್ತಾಯ್ತು ನಿಮಗೆ. ತುತ್ತೂರಿ ಏನು ಮಾಡ್ತಾ ಇದ್ದ? ಬೀದಿಯೆಲ್ಲ ನೋಡ್ಲಿ ಅಂತ ತುತ್ತೂರಿ ಊದ್ಕೊಂಡು ಜಂಬದ ಕೋಳಿ ಥರ ಹೋಗ್ತಾ ಇದ್ದ. ಹಿಂಗೆ ಹೋಗ್ತಾ ಹೋಗ್ತಾ ಬೆಳಗ್ಗೆಯಿಂದ ಸಂಜೆವರೆಗೂ ತುತ್ತೂರಿ ಜೊತೆನೇ ಆಟ ಆಡಿದಾಯ್ತು. ಸಂಜೆ ಕೊಳದ ಬಳಿ ಹೋಗ್ಬೇಕಾದ್ರೆ ಏನಾಯ್ತು? ತುತ್ತೂರಿ ಕೈ ಜಾರಿ ನೀರಿಗೆ ಬಿದ್ದೋಯ್ತು. ನೀರಿಗೆ ಬಿದ್ದ ತಕ್ಷಣ ನಮ್ಮ ಕಸ್ತೂರಿಗೆ ಏನು ಮಾಡಬೇಕು? ದುಃಖ ಆಗೋಯ್ತು ಪಾಪ ಅವನಿಗೆ. ಆ ತುತ್ತೂರಿ ನೋಡ್ತಾನೆ, ಬಣ್ಣ ಬಣ್ಣವಾಗಿ ರಂಗ್ ರಂಗಾಗಿತ್ತು ಆ ತುತ್ತೂರಿ. ನೀರಿಗೆ ಬಿದ್ದಿದ ತಕ್ಷಣ ಆ ಬಣ್ಣ ಎಲ್ಲ ಹೊರಟೋಯ್ತು. ಅವನಿಗೆ ನೋಡಿ ಬಹಳ ಬೇಜಾರಾಯ್ತು. ನಮ್ಮ ಕಸ್ತೂರಿ ಅದನ್ನ ಊದೋಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಮುಂಚೆ ಸಪ್ತಸ್ವರಗಳು ಬರ್ತಾ ಇರೋ ಸಂದರ್ಭದಲ್ಲಿ ಈಗ ಗಗಗಗ ಸದ್ದು ಬರುತ್ತೆ. ಏನ್ ಸದ್ದು ಬರುತ್ತೆ? ಗಗಗಗ ಸದ್ದು. ಸರಿಯಾಗಿ ಸಪ್ತಸ್ವರಗಳು ಕೇಳಿಸಲ್ಲ. ಅದನ್ನ ಕೇಳಿ ಅವ್ನು ರಾಗವಾಗಿ ಹಾಡ್ತಿದ್ದವನು ಬಹಳ ದುಃಖಗೊಂಡು ಅಲ್ಲೇ ಕುತ್ಕೊಂಡ್ಬಿಡ್ತಾನೆ. ಬೆಳಗ್ಗೆ ಎಷ್ಟು ಇದ್ದ ಸಂತೋಷ ಸಂಜೆ ಆದ್ಮೇಲೆ ಅಷ್ಟೇ ದುಃಖಮಯವಾಗುತ್ತೆ. ಮಕ್ಕಳ, ಈ ಕಸ್ತೂರಿ ಆಗಿದ್ದ ಸನ್ನಿವೇಶನ ನೀವು ಯಾವತ್ತಾದ್ರೂ ಅನುಭವಿಸಿದ್ದೀರಾ? ಬೆಳಗ್ಗೆ ಸಂತೋಷ ಆಗಿ ಸಂಜೆ ದುಃಖ ಆಗಿ. ಈ ಕತೆ ನೀತಿ ಪಾಠ ಏನು ಅಂತ ನಿಮಗೇನಾದ್ರು ಅರಿವಾಯ್ತಾ? ಈ ನೀತಿ ಪಾಠ ಏನಪ್ಪಾ ಅಂತ ಅಂದರೆ, ಯಾವುದೇ ಖುಷಿ ಆಗಲಿ ಸಂತೋಷ ಆಗಲಿ ಶಾಶ್ವತವಾಗಿರಲ್ಲ ಅಂತ. ನಾವು ಯಾವಾಗಲೂ ಒಂದೇ ಥರ ಇರಬೇಕು. ಅವನು ಜಂಬದ ರೀತಿಯಲ್ಲಿ ಬೀದಿಯೆಲ್ಲ ಓಡಾಡ್ದ ಅಲ್ವಾ, ಖುಷಿಯ ಪಟ್ಟ ಅಲ್ವಾ, ಖುಷಿ ಪಡಬೇಕು. ಆದರೆ ಜಾಸ್ತಿ ಖುಷಿ ಪಡಬಾರ್ದು. ಅದರ ಹಿಂದೆ ದುಃಖನೂ ಇರುತ್ತೆ, ಖುಷಿ ಹಿಂದೆ ದುಃಖನೂ ಇರುತ್ತೆ. ಸೊ ಎಲ್ಲವನ್ನ ಮಿತಿಯಲ್ಲಿ ಅನುಭವಿಸೋಣ. ಮಕ್ಕಳ, ನಿಮ್ಗೆ ಈ ಪದ್ಯ ಬಹಳ ಖುಷಿ ಕೊಟ್ಟಿದೆ ಅಂತ ನಾನು ಅನ್ಕೊಂತ ಮತ್ತೆ ಮತ್ತೊಂದು ತರಗತಿಯಲ್ಲಿ ವಿಭಿನ್ನವಾದ ಪದ್ಯದೊಂದಿಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಹಾಡೋಣ, ನಗೋಣ, ಯಾವಾಗಲೂ ನಗ್ತಾ ಇರಿ. ಹೋಗಿ ಬರಲಾ? ಬಾಯ್.